ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ನಿನ್ನೆ ಭಾರತ ವರ್ಸಸ್ ಬಾಂಗ್ಲಾ ಮ್ಯಾಚ್ ನಡೆಯುತ್ತೆ. ಆ ಮ್ಯಾಚ್ನಲ್ಲಿ ಟೀಮ್ ಇಂಡಿಯಾ ಜಯಬೇರಿಯನ್ನ ಬಾರಿಸುತ್ತೆ. ಈಗಾಗಲೇ ನಿಮಗೆಲ್ಲ ಗೊತ್ತೇ ಇದೆ, ಎಲ್ಲರೂ ಕಾಯ್ತಾ ಇದ್ದಂಥ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ಆರಂಭ ಆಗಿರೋದು. ನಮ್ಮ ಭಾರತ ಉತ್ತಮ ಆರಂಭವನ್ನ ಪಡ್ಕೊಂಡಿದೆ. ಜೊತೆಗೆ ಮೊದಲ ಮ್ಯಾಚ್ನಲ್ಲೇ ಹಲವು ದಾಖಲೆಗಳನ್ನ ಪುಡಿ ಪುಡಿ ಮಾಡಿದ್ದಾರೆ ಟೀಮ್ ಇಂಡಿಯಾ ಆಟಗಾರರು. ಅದರ ಬಗ್ಗೆ ಒಂದು ಝಲಕ್ ಇಲ್ಲಿದೆ ನೋಡಿ. ಭಾರತ ಬಾಂಗ್ಲಾದೇಶ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಮ್ಯಾಚ್ ಮುಗಿದಿದೆ. ಭಾರತ ಅಧಿಕಾರಯುತವಾಗಿ ಗೆದ್ದಿದೆ. ಗೆಲುವು ನಿರೀಕ್ಷಿತವಾಗಿದ್ದರೂ ಸ್ವಲ್ಪ ತಿಣುಕಾಡಿದ ಭಾರತ ದಾಖಲೆಗಳ ಸುರಿಮಳೆಯನ್ನೇ ಸುರಿಸಿದೆ. ಒಬ್ಬೊಬ್ಬರದ್ದು ಒಂದೊಂದು ದಾಖಲೆ. ಮೊದಲನೆಯ ದಾಖಲೆ ಎಂದರೆ ಅದು ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರದ್ದು. ಭಾರತದ ಬ್ಯಾಟಿಂಗ್ ದಿಗ್ಗಜನಾಗಿರೋ ರೋಹಿತ್ ಶರ್ಮಾ ಈ ಪಂದ್ಯದಲ್ಲಿ ನಲವತ್ತೊಂದು ರನ್ ಗಳಿಸಿ ಔಟ್ ಆದ್ರು. ಸಖತ್ ಓಪನಿಂಗ್ ಕೂಡ ಕೊಟ್ರು. ಈ ವೇಳೆ ರೋಹಿತ್ ಶರ್ಮಾ ಒನ್ ಡೇ ಕ್ರಿಕೆಟಿನಲ್ಲಿ ಹನ್ನೊಂದು ಸಾವಿರ ರನ್ನುಗಳ ಮೈಲುಗಲ್ಲು ದಾಟಿದ್ರು. ಒನ್ ಡೇ ಕ್ರಿಕೆಟಿನಲ್ಲಿ ಹನ್ನೊಂದು ಸಾವಿರ ಮೈಲುಗಲ್ಲನ್ನ ಅತ್ಯಂತ ವೇಗವಾಗಿ ದಾಟಿದ ವಿಶ್ವದ ಎರಡನೇ ಬ್ಯಾಟ್ಸ್ಮನ್ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಬಿಟ್ರೆ ಅತ್ಯಂತ ವೇಗವಾಗಿ ಹನ್ನೊಂದು ಸಾವಿರ ರನ್ ಹೊಡೆದ ದಾಖಲೆ ಇರೋದು ವಿರಾಟ್ ಕೊಹ್ಲಿ ಹೆಸರಲ್ಲಿ. ಕೊಹ್ಲಿ ಇನ್ನೂರ ಇಪ್ಪತ್ತೆರಡು ಪಂದ್ಯಗಳಲ್ಲಿ ಹನ್ನೊಂದು ಸಾವಿರ ರನ್ ಗಳಿಸಿದ್ರೆ ರೋಹಿತ್ ಶರ್ಮಾ ಇನ್ನೂರ ಅರವತ್ತೊಂದು ಮ್ಯಾಚ್ಗಳಲ್ಲಿ ಹನ್ನೊಂದು ಸಾವಿರ ರನ್ ಗಡಿ ದಾಟಿದ್ದಾರೆ. ಮೊದಲ ಒಂದು ಸಾವಿರ ರನ್ ಗಳಿಸಿದ್ದಾಗ ಫಾಸ್ಟೆಸ್ಟ್ ನೂರ ಐವತ್ತರ ಲಿಸ್ಟ್ನಲ್ಲೂ ಇಲ್ಲದೇ ಇದ್ದ ರೋಹಿತ್ ಶರ್ಮಾ ಹನ್ನೊಂದು ಸಾವಿರ ರನ್ ದಾಟುವ ಹೊತ್ತಿಗೆ ನಂಬರ್ ಟೂ ಪಟ್ಟಕ್ಕೇರಿರುವುದು ವಿಶೇಷ ಸಾಧನೆ. ಇನ್ನೊಂದು ವಿಶೇಷ ಅಂದ್ರೆ ಆರಂಭಿಕ ಬ್ಯಾಟ್ಸ್ಮನ್ ಆಗಿ ಇದುವರೆಗೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರನ್ ಗಳಿಸಿದ್ದಾರೆ. ಇನ್ನೊಂದೇ ಒಂದು ರನ್ ಗಳಿಸಿದ್ರೆ ರೋಹಿತ್ ಶರ್ಮಾ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಒಂಬತ್ತು ಸಾವಿರ ರನ್ ಗಡಿ ದಾಟ್ತಾರೆ. ಇನ್ನು ಇದೇ ಮ್ಯಾಚ್ನಲ್ಲಿ ಫಾರ್ಮಿಗೆ ಬಂದ ಕೆಎಲ್ ರಾಹುಲ್ ಮೂರು ಜೀವದಾನ ಪಡೆದರು. ಅದ್ಭುತ ಆಟವಾಡಿ ತಂಡವನ್ನ ಗೆಲ್ಲಿಸಿದ್ದಾರೆ. ಐಸಿಸಿ ಟೂರ್ನಮೆಂಟುಗಳಲ್ಲಿ ಎಪ್ಪತ್ತು ಎಸೆತಗಳ ನಂತರ ಬೌಂಡರಿ ಹೊಡೆದ್ರು ಅನ್ನೋದು ಕೆಎಲ್ ರಾಹುಲ್ ರೆಕಾರ್ಡು. ಇನ್ನು ಆರಂಭಿಕ ಆಟಗಾರ I C C number one batsman Shubman Gill I C C ಟೂರ್ನಿಯಲ್ಲಿ ಮೊದಲ ಸೆಂಚುರಿ ಹೊಡೆದಿದ್ದಾರೆ. ಕಳೆದ ನಾಲ್ಕು ಮ್ಯಾಚ್ಗಳಲ್ಲಿ ಎರಡು ಸೆಂಚುರಿ, ಎರಡು ಹಾಫ್ ಸೆಂಚುರಿ ಹೊಡೆದಿರೋ ಗಿಲ್ ದಾಖಲೆ. ಐಸಿಸಿ ಟೂರ್ನಿಗಳಲ್ಲಿ ಮೊದಲ ಮ್ಯಾನ್ ಆಫ್ the match ಪಡೆದಿರೋ ಭಾರತದ ಉಪನಾಯಕ ಅತ್ಯಂತ ವೇಗವಾಗಿ ಎಂಟು ಶತಕ ಹೊಡೆದ ದಾಖಲೆ ಬರೆದಿದ್ದಾರೆ. ಕೇವಲ ಐವತ್ತೊಂದು ಇನ್ನಿಂಗ್ಸ್ಗಳಲ್ಲಿ ಗಿಲ್ ಸೆಂಚುರಿ ಹೊಡೆದಿರೋದು ದಾಖಲೆ.
ಇನ್ನು ಬೌಲರ್ಗಳಲ್ಲಿ ಮೊಹಮ್ಮದ್ ಶಮಿ ಅದ್ಭುತ ಕಮ್ಬ್ಯಾಕ್ ಮಾಡಿದ್ದಾರೆ. ಬಾಂಗ್ಲಾ ವಿರುದ್ಧ ಪಂದ್ಯದಲ್ಲಿ ಐದು ವಿಕೆಟ್ ಕಬಳಿಸಿರುವ ಶಮಿ ಅತಿ ವೇಗವಾಗಿ ಇನ್ನೂರು ವಿಕೆಟ್ ಪಡೆದ ದಾಖಲೆ ಬರೆದಿದ್ದಾರೆ. ಅಜಿತ್ ಅಗರ್ಕರ್ ದಾಖಲೆಯನ್ನ ಬ್ರೇಕ್ ಮಾಡಿದ್ದಾರೆ. ಇನ್ನು ಐಸಿಸಿ ಟೂರ್ನಮೆಂಟ್ಗಳಲ್ಲಿ ಅತಿ ಹೆಚ್ಚು ಐದು ವಿಕೆಟ್ ಪಡೆದಿರುವ ದಾಖಲೆ ಶಮಿ ಅವರದ್ದು. ನೋಡಿದ್ರಲ್ಲ, ಟೀಮ್ ಇಂಡಿಯಾದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅದ್ಭುತವಾಗಿ ಆಟ ಆಡಿದ್ದಾರೆ, ಒಂದು ದಾಖಲೆಯನ್ನ ಬರೆದಿದ್ದಾರೆ. ಅದಾದ ನಂತರ ಫ್ಯೂಚರ್ ಸ್ಟಾರ್ ಜೊತೆಗೆ ಉಪನಾಯಕ ಶುಭ್ಮನ್ ಗಿಲ್ ಕೂಡ ಸೆಂಚುರಿ ಬಾರಿಸಿದ್ರು, ಅವರು ಕೂಡ ದಾಖಲೆಯನ್ನ ಬರೆದಿದ್ದಾರೆ. ಅದಾದ ನಂತರ ಈ I C C ಟೂರ್ನಿಗಳಲ್ಲೇ ಐದರ ಗೊಂಚಲು ಅಂದರೆ ಐದು ವಿಕೆಟ್ ಗೊಂಚಲು ಪಡೆಯೋದ್ರಲ್ಲಿ ಎತ್ತಿದ ಕೈ ನಮ್ಮ ಮೊಹಮ್ಮದ್ ಶಮಿ ಅವರು ನಿನ್ನೆ ಸಾಧನೆಯನ್ನ ಮಾಡಿದ್ದಾರೆ. ಇವರ ಈ ಸಾಧನೆ, ಈ ದಾಖಲೆಗಳು ಹೀಗೆ ಮುಂದುವರಿಯಲಿ ಅನ್ನೋದೇ ಎಲ್ಲರ ಆಶಯ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.